Good morning students. ಇವತ್ತು ನಿಮಗೆ ಮಾಡ್ತಾ ಇರುವಂಥದ್ದು ಗುಣಿತಾಕ್ಷರಗಳು 3. ಇಲ್ಲಿವರೆಗೂ ನಿಮಗೆ ಗುಣಿತಾಕ್ಷರ 2ವರೆಗೂ ಆಗಿರುವಂಥದ್ದು. ಕ ಕ ಕೊಟ್ಟು ಸುಳ್ಳಿ ಕ್ರೂವರೆಗೂ ಆಗಿದೆ. ಇವತ್ತು ಕ ಕೇತ್ವ ಕೆ. ಇಲ್ಲಿ ನೋಡಿ, ಗುಣಿತಾಕ್ಷರಗಳು 3. ಏತ್ವ ಏತ್ವ ಮತ್ತು ಐತ್ವ. ಏತ್ವ ಏತ್ವ ಐತ್ವ. ಒಂದು ರಸಸ್ವರ ಏತ್ವ, ಇನ್ನೊಂದು ದೀರ್ಘಸ್ವರ ಏತ್ವ ಐತ್ವ. ಓಕೆ, ಇವತ್ತು ಕೊಟ್ಟಿರುವ ಪದಗಳನ್ನು ದುಂಡಾಗಿ ನಕಲು ಮಾಡಿರಿ. ಏತ್ವ ಬರೆಯೋದು ಈ ಥರ ಕೊಟ್ಟಿದ್ದಾರಲ್ಲ, ಏತ್ವ ಈ ಥರ ಹಿಂಗೋಗಿ ಹಿಂಗೆ ಮೇಲೆ ಕೊಟ್ಟೋದೆಲ್ಲ ಏತ್ವ ಆಗುತ್ತೆ. ಇಲ್ಲಿ ನೋಡಿ, ಕ ಕಾಗೆ ಏತ್ವ ಕೊಟ್ಟಿದ್ದಾರೆ, ಕೆ ಕಾ ಕೇತ್ವ ಕೆ. ನಾನೊಂದು ಲೆಟರ್ ಬರಿತೀನಿ, ಹಾಗೆ ನೋಡ್ಕೊಳ್ಳಿ. ಇದು ಖ, ಇದಕ್ಕೆ ಹಿಂಗೆ ಏತ್ವ ಕೊಟ್ಟರೆ ಕಾ ಕೇತ್ವ ಕೆ. ಇದು ರಾ, ರಾಗೆ ಹಿಂಗೆ 0 ಈ ಥರ ಕೊಟ್ಟರೆ ರಾಕೇತ್ವ ರೇ, ಕೆರೆ. ನೆಕ್ಸ್ಟು ಗಾಕೇತ್ವ ಗೆ, ಲಾಕೇತ್ವ ಳೆ, ಯಾ ತಲ್ಕಟ್ಟು ಯಾ, ಗೆಳೆಯ. ಚಾಕೇತ್ವ ಚೆ, ಲಾಕೊಂಬೂಲು, ವತಲ್ಕಟ್ಟು ವ, ಚೆಲುವ. ನೆಕ್ಸ್ಟ್ ಹ ಎರಲವ ಹ, ಇದು ಹ ಹಾಕೇತ್ವ ಹೇ, ಡಾಕೇತ್ವ ಡೇ, ಹೆಡೆ. ಇದು ಎ, ಅದು ಹೆಡೆ, ಇದು ಎ. ಎ ಡಾಕೇತ್ವ ಡೇ, ಎಡೆ. ನೆಕ್ಸ್ಟ್ ಬಾಕೇತ್ವ ಬೆ, ನಾಕೇತ್ವ ಣೆ, ಬೆಣೆ. ತಾಕೇತ್ವ ತೇ, ನಾಕೇತ್ವ ನೆ, ತೆನೆ. ದಾಕೇತ್ವ ದೆ, ಸಾಕೇತ್ವ ಸೆ, ದೆಸೆ. ನೆಕ್ಸ್ಟ್ ಪಾಕೇತ್ವ ಪೆ, ರಾಕೇತ್ವ ರೇ, ಪೆರೆ. ಮಾಕೇತ್ವ ಮೇ, ರಾಕೇತ್ವ ರೇ, ಮೆರೆ. ಬಾಕೇತ್ವ ಬೆ, ಲಾಕೇತ್ವ ಲೇ, ಬೆಲೆ. ಹಾಕೇತ್ವ ಹ, ವಾಕೇತ್ವ ವೇ, ಹವೆ.
ಓಕೆ, ಇನ್ನೊಂದ್ಸಲ ಹೇಳ್ತೀನಿ ನೋಡಿ. ಕೆರೆ, ಗೆಳೆಯ, ಚೆಲುವ, ಹೆಡೆ, ಎಡೆ, ಬೆಣೆ, ತೆನೆ, ದೆಸೆ, ಪೆರೆ, ಮೆರೆ, ಬೆಲೆ, ಹವೆ. ಕಾಕೇತ್ವ ಕೆ. ಕಾಕೆ ಈ ಥರ ಏತ್ವ ಕೊಟ್ಟರೆ ಏನಾಗುತ್ತೆ? ಕಾಕೇತ್ವ ಕೆ. ಅಲ್ಲಿ ನೋಡಿ, ಖ ಕೇತ್ವ ಖೆ, ಖ ಕೇತ್ವ ಖೆ, ಘ ಕೇತ್ವ ಘೆ, ಘ ಕೇತ್ವ ಘೆ, ಚ ಕೇತ್ವ ಛೆ, ಛ ಕೇತ್ವ ಛೆ, ಝ ಕೇತ್ವ ಝೆ, ಝ ಕೇತ್ವ ಝೆ, ಟ ಕೇತ್ವ ಠೆ, ಠ ಕೇತ್ವ ಠೆ, ಢ ಕೇತ್ವ ಢೆ, ಢ ಢ ಕೇತ್ವ ಢೆ, ನ ಕೇತ್ವ ನೆ, ತ ಕೇತ್ವ ತೆ, ಥ ಥ ಕೇತ್ವ ಥೆ, the ಕೇತ್ವ ಧೆ, ಧ ಕೇತ್ವ ಧೆ, ನ ಕೇತ್ವ ನೆ, ಪ ಕೇತ್ವ ಪೆ, ಫ ಫ ಕೇತ್ವ ಫೆ, ಬ ಕೇತ್ವ ಭೆ, ಭ ಕೇತ್ವ ಭೆ, ಮ ಮ ಕೇತ್ವ ಮೆ, ಯ ಕೇತ್ವ ಎ, ರ ಕೇತ್ವ ರೇ, ಲ ಕೇತ್ವ ಲೆ, ವ ಕೇತ್ವ ವೇ, ಶ ಕೇತ್ವ ಶೆ, ಶೆ ಕೇತ್ವ ಶೆ, ಸ ಕೇತ್ವ ಸೆ, ಹ ಕೇತ್ವ ಹೇ, ಲ ಕೇತ್ವ ಳೆ. ಸೊ ಈ ಥರ ಮೇಲೆ ಕೊಡುವಂಥ ಏತ್ವ ಎಲ್ಲ ಳೆ ಅಂತ ಕರೆಯೋದು. ನೆಕ್ಸ್ಟ್, ಕೊಟ್ಟಿರೋ ಪದಗಳನ್ನು ದುಂಡಾಗಿ ನಕಲು ಮಾಡಿರಿ. ಇದು ಏತ್ವ ದೀರ್ಘ ಅಂತ ಕರಿತೀವಿ. ಕಾ ಕೇತ್ವನ್ ದೀರ್ಘ ಖೇ. ಎರಡನೇ ಎ ಬರುತ್ತಲ್ಲ, ಅದಕ್ಕೆ ಈ ಎ ಇದೆಯಲ್ಲ, ಇದಕ್ಕೆ ಒಂದು ದೀರ್ಘ ಕೊಟ್ಟರೆ ಏನಾಗುತ್ತೆ? ಏತ್ವ ಪ್ಲಸ್ ದೀರ್ಘ, ಕಾ ಕೇತ್ವನ್ ದೀರ್ಘ ಖೇ ಅಂತ ಹೇಳೋವಂಥದ್ದು. ಈ ದೀರ್ಘ ಎಲ್ಲ ಬಂದಾಗ ದೀರ್ಘವಾಗಿ ನಾವು ಉಚ್ಚಾರವನ್ನು ಮಾಡಬೇಕು. ಖ ಕೇತ್ವನ್ ದೀರ್ಘ ಖೇ, ರಾ ಕೇತ್ವ ರೇ, ಕೇರೆ, ಕೆರೆ ಅಲ್ಲ ಕೇರೆ. ಗಾ ಕೇತ್ವನ್ ದೀರ್ಘ ಗೇ, ರಾ ಕೊಂಬು ರು, ಗೇರು. ಚ ಕೇತ್ವನ್ ದೀರ್ಘ ಛೇ, ಳಾ ಕೊಂಬು ಳು, ಚೇಳು. ಝ ಕೇತ್ವನ್ ದೀರ್ಘ ಝೇ, ಡಾ ತಲ್ಕಟ್ಟು ಡ, ಝೇಡ. ಟ ಕೇತ್ವನ್ ದೀರ್ಘ ಟೇ, ಪಾಕೊಂಬು ಪು, ಟೇಪು. ಢಾಕೇತ್ವೊಂದು ದೀರ್ಘ ಡೇ, ರಾಕೇತ್ವ ರೇ, ಡೇರೆ. ತಾಕೇತ್ವೊಂದು ದೀರ್ಘ ತೇ, ರಾಕೊಂಬೂರು ತೇರು. ಧಾಕೇತ್ವೊಂದು ದೀರ್ಘ ಧೇ, ವಾಗುಡ್ಸು ವಿ, ದೇವಿ. ನಾಕೇತ್ವೊಂದು ದೀರ್ಘ ನೇ, ರ ರಾತಲ್ಕಟ್ಟು ರ, ಲಾಕೇತ್ವ ಳೆ, ನೇರಳೆ. ಪಾಕೇತ್ವೊಂದು ದೀರ್ಘ ಪೇ, ಟಾಕೇತ್ವ ಟೆ, ಪೇಟೆ. ಬಾಕೇತ್ವೊಂದು ದೀರ್ಘ ಬೇ, ಟಾಕೇತ್ವ ಟೆ, ಬೇಟೆ. ಮಾಕೇತ್ವೊಂದು ದೀರ್ಘ ಮೇ, ಕಾಕೇತ್ವ ಕೆ, ಮೇಕೆ. ಇನ್ನೊಂದ್ಸಲ ಓದ್ತೀನಿ ನೋಡಿ. ಕೇರೆ, ಗೇರು, ಚೇಳು, ಜೇಡ, ಟೇಪು, ಡೇರೆ, ತೇರು. ದೇವಿ, ನೇರಳೆ, ಪೇಟೆ. ಬೇಟೆ, ಮೇಕೆ. ನೆಕ್ಸ್ಟು ಕಾಕೆ ಏತ್ವದ ದೀರ್ಘ, ಕಾಕೇತ್ವೊಂದು ದೀರ್ಘ ಕೆ, ಕಾಕೇತ್ವೊಂದು ದೀರ್ಘ, ಕಾಕೇತ್ವೊಂದು ದೀರ್ಘ ಕೆ, ಕಾಕೇತ್ವೊಂದು ದೀರ್ಘ ಕೆ, ಖ ಕೇತ್ವೊಂದು ದೀರ್ಘ ಖೇ, ಘ ಕೇತ್ವೊಂದು ದೀರ್ಘ ಘೇ, ಘ ಕೇತ್ವೊಂದು ದೀರ್ಘ ಗೇ, ಚ ಕೇತ್ವೊಂದು ದೀರ್ಘ ಛೇ, ಛ ಕೇತ್ವೊಂದು ದೀರ್ಘ ಛೇ, ಝ ಕೇತ್ವೊಂದು ದೀರ್ಘ ಝೇ, ಝ ಕೇತ್ವೊಂದು ದೀರ್ಘ ಝೇ, ಠ ಕೇತ್ವೊಂದು ದೀರ್ಘ ಠೇ, ಠ ಕೇತ್ವೊಂದು ದೀರ್ಘ ಠೇ, ಢ ಕೇತ್ವೊಂದು ದೀರ್ಘ ಢೇ, ಢ ಕೇತ್ವೊಂದು ದೀರ್ಘ ಡೇ, ನ ಕೇತ್ವೊಂದು ದೀರ್ಘ ನೇ, ತ ಕೇತ್ವೊಂದು ದೀರ್ಘ ತೇ, ಥ, ಥ ಕೇತ್ವೊಂದು ದೀರ್ಘ ಥೇ, ಧ ಕೇತ್ವೊಂದು ದೀರ್ಘ ಧೇ, ಧ ಕೇತ್ವೊಂದು ದೀರ್ಘ ಧೇ, ನ ಕೇತ್ವೊಂದು ದೀರ್ಘ ನೇ, ಪ ಕೇತ್ವೊಂದು ದೀರ್ಘ ಪೇ, ಫ, ಫ ಕೇತ್ವೊಂದು ದೀರ್ಘ ಫೇ, ಬ ಕೇತ್ವೊಂದು ದೀರ್ಘ ಭೇ, ಭ ಕೇತ್ವೊಂದು ದೀರ್ಘ ಭೇ, ಮ ಕೇತ್ವೊಂದು ದೀರ್ಘ ಮೇ.
ಯಾಕೆ ದೀರ್ಘ ಎ, ರಾಕೆ ದೀರ್ಘ ರೇ, ಲಾಕೆ ದೀರ್ಘ ಲೇ, ವಾಕೆ ದೀರ್ಘ ವೇ, ಶಾಕೆ ದೀರ್ಘ ಶೇ, ಶೇಕೆ ದೀರ್ಘ ಶೇ, ಸಾಕೆ ದೀರ್ಘ ಸೇ, ಹಾಕೆ ದೀರ್ಘ ಹೇ, ಲಾಕೆ ದೀರ್ಘ ಲೇ. ಇದು ಲೇ ಉಚ್ಚಾರ ಮಾಡುವಂಥದ್ದು. ನೆಕ್ಸ್ಟ್ ಬರುವಂಥದ್ದು ಕೊಟ್ಟಿರುವ ಪದಗಳನ್ನು ದುಂಡಾಗಿ ನಕಲು ಮಾಡಿ, ಅದನ್ನು ಆಸ್ it is ಇಲ್ಲಿ ಕಾಪಿ ಮಾಡಬೇಕು. ಐತ್ವ, ಇದನ್ನು ಐತ್ವ ಅಂತ ಕರಿತೀವಿ. ಇದಿದೆಯಲ್ಲ ಹೀಗೆ ಹೀಗೆ ಬಂದು ಹೀಗೆ ಹೋಗಿದೆಯಲ್ಲ, ಇದು ಐತ್ವ. ಕಾ ಕೈತ್ವ ಕೈ, ಕಾ ಕೈತ್ವ ಕೈ ಅಂತ ಕರಿತೀವಿ. ಇಲ್ಲೊಂದಷ್ಟು ಕೊಟ್ಟಿದ್ದಾರೆ ನೋಡಿ. ಖಾ ಕೈತ್ವ ಖೈ, ಘಾ ಕೈತ್ವ ಘೈ, ರಾಕೊಂಬು ರು, ಏನಾಯಿತು? ಘೈರು. ಝಾ ಛೈ ಕೈತ್ವ ಛೈ, ನಾಕೊಂಬು ನು, ಚೈನು. ಝಾ ಕೈತ್ವ ಝೈ, ಲಾಕೊಂಬು ಲು, ಜೈಲು. ಟಾ ಕೈತ್ವ ಟೈ, ರಾಕೊಂಬೂರು, ಟೈರು. ಡಾ ಕೈತ್ವ ಡೈ, ರಾಗುಡ್ಸು ರಿ, ಡೈರಿ. ತಾ ಕೈತ್ವ ತೈ ಲ, ತೈಲ. ಧಾ ಕೈತ್ವ ಧೈ, ವದಲ್ಕಟ್ಟು ವ, ದೈವ. ಮಾ ಕೈತ್ವ ಮೈ, ಪಾ ಕೈತ್ವ ಪೈ, ರಾಕೊಂಬೂರು, ಪೈರು. ಬಾ ಕೈತ್ವ ಬೈ, ಘಾ ಕೊಂಬು ಗು, ಬೈಗು. ನಾ ಕೈತ್ವ ನೈ, ದಾಗುಡ್ಸು the, ಲಾಕೇತ್ವ ಲೆ, ನೈದಿಲೆ. ಇನ್ನೊಂದ್ಸಲ ಓದ್ತೀನಿ ನೋಡಿ. ಕಾ ಕೈತ್ವ ಕೈ, ಗೈರು, ಚೈನು, ಜೈಲು, ಟೈರು, ಡೈರಿ, ತೈಲ, ದೈವ, ಮೈ, ಪೈರು, ಬೈಗು, ನೈದಿಲೆ. ಕಾ ಕೈತ್ವ ಕೈ. ಆ ಕೈಯಲ್ಲಿ ಯಾವ ರೀತಿ ಬರುತ್ತೆ ಅನ್ನುವಂಥದ್ದು ಇಲ್ಲೊಂದಷ್ಟು ಲೆಟರ್ಸ್ಗಳನ್ನ ಕೊಟ್ಟಿರೋದು. ಇದೆಲ್ಲ ಐ ಬಂದಾಗ ಇದೆಲ್ಲ ಬರುವಂಥದ್ದು. ಕಾ ಕೈತ್ವ ಕೈ, ಖ ಕೈತ್ವ ಖೈ, ಘ ಕೈತ್ವ ಘೈ, ಘ ಘ ಕೈತ್ವ ಘೈ, ಛ ಕೈತ್ವ ಛೈ, ಛ ಕೈತ್ವ ಛೈ, ಝ ಕೈತ್ವ ಝೈ, ಝ ಕೈತ್ವ ಝೈ, ಠ ಕೈತ್ವ ಠೈ, ಠ, ಠ ಕೈತ್ವ ಠೈ, ಡ ಕೈತ್ವ ಢೈ, ಢ ಕೈತ್ವ ಢೈ, ನ ಕೈತ್ವ ನೈ, ಥ ಕೈತ್ವ ಥೈ, ಥ, ಥ ಕೈತ್ವ ಥೈ, ಧ ಕೈತ್ವ ಧೈ, ಧ ಕೈತ್ವ ಧೈ, ನ ಕೈತ್ವ ನೈ. ಪ ಕೈತ್ವ ಪೈ, ಪ ಕೈತ್ವ ಫೈ, ಭ ಕೈತ್ವ ಭೈ, ಭ ಕೈತ್ವ ಭೈ, ಮ ಕೈತ್ವ ಮೈ, ಯ ಕೈತ್ವ ಯೈ, ರ ಕೈತ್ವ ರೈ, ಲ ಕೈತ್ವ ಲೈ, ವ ಕೈತ್ವ ವೈ, ಶ ಕೈತ್ವ ಶೈ, ಶೆ ಕೈತ್ವ ಶೈ, ಸ ಕೈತ್ವ ಸೈ, ಹ ಕೈತ್ವ ಹೈ, ಳ ಕೈತ್ವ ಲೈ. ಅರ್ಥ ಆಯ್ತಲ್ಲ ಮಕ್ಕಳೇ? ಐ ಅಕ್ಷ ಒತ್ತ ಐಯನ್ನು ಯಾವ ರೀತಿ ಬರಿಬೇಕು ಅಂತ. ನೆಕ್ಸ್ಟ್, ನೀಡಿರುವ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಇಲ್ಲೊಂದಷ್ಟು ಪದಗಳನ್ನು ಕೊಟ್ಟಿದ್ದಾರೆ, ಅದನ್ನು ನೀವು ಉಚ್ಚಾರವನ್ನು ಮಾಡಬೇಕು. ನಾನು ನಿಮ್ಗೆ ಹೇಳ್ಕೊಡ್ತೀನಿ ಯಾವ ರೀತಿ ಉಚ್ಚಾರ ಮಾಡೋದು. ಸಾಕೇತ್ವ ಸೆ, ಲಾಕೇತ್ವ ಳೆ, ಸೆಳೆ. ಸಾಕೇತ್ವ ದೀರ್ಘ ಸೆ, ರಾಕೊಂಬೂರು, ಸೇರು. ಸಾಕೈತ್ವ ಸೈ, ನಾಗುಡ್ಸು ನಿ ಖ, ಸೈನಿಕ. ಹಾಕೇತ್ವ ಹೇ, ರಾತಲ್ಕಟ್ಟೂರ ಲಾಕೊಂಬುಳು, ಹೆರಳು. ಹಾಕೇತ್ವ ಹೇ, ಮಾತಲ್ಕಟ್ಟು ಮ, ಹೇಮ. ಹಾಕೈತ್ವ ಹೈ, ದಾತಲ್ಕಟ್ಟು ಧ, ಹೈದ. ಸಾಕೇತ್ವ ಸೆ, ಖ ಕೇತ್ವ ಖೆ, ಸೆಖೆ. ಉ ಉತಲ್ಕಟ್ಟು ಉ, ಘ ಕೇತ್ವ ದೀರ್ಘ ಗೇ, ಉಗೇ. ಪಾಕೇತ್ವ ದೀರ್ಘ ಪೆ, ಡಾಕೇತ್ವ ಡೆ, ಪೇಡೆ. ರಾಕೊಂದ್ ಸೊನ್ನೆ ರಂ, ಬಾಕೇತ್ವ ಬೆ, ರಂಬೆ. ಐ ದಾಕೊಂಬುದು ಐದು. ಬಾಕೈತ್ವ ಬೈ, ರಾತಲ್ಕಟ್ಟು ರ, ವಾತಲ್ಕಟ್ಟು ವ, ಭೈರವ. ಮಾಕೈತ್ವ ಮೈ, ಸಾಕೊಂಬ ದೀರ್ಘ ಸು, ರಾಕೊಂಬೂರು, ಸಾಕೊಂಬಿನಿಳಿ ಸು, ರಾಕೊಂಬೂರು, ಮೈಸೂರು. ಹಾಕೈತ್ವ ಹೈ, ದಾತಲ್ಕಟ್ಟು the ರ, ಹೈದರ. ಲಾಕೈತ್ವ ಲೈ, ಲ ಲತಲ್ಕಟ್ಟು ಲ, ಲೈಲ. ವಾಕೈತ್ವ ವೈ, ರಾಗುಡ್ಸೂರಿ, ವೈರಿ. ಶಾಕೈತ್ವ ಶೈ, ವಾತಲ್ಕಟ್ಟು ವ, ಶೈವ.
ಬಾಕೈತ್ವ ಬೈ, ಗಾಕೊಂಬುಗು, ಬೈಗು. ಮತ್ತು ಇನ್ನೊಂದ್ಸಲ ಹೇಳ್ತೀನಿ. ಸೆಳೆ, ಸೇರು, ಸೈನಿಕ, ಹೆರಳು, ಏಮ, ಐದ, ಸೆಕೆ, ಉಗೆ, ಪೇಡೆ, ರಂಬೆ, ಐದು, ಭೈರವ, ಮೈಸೂರು, ಐದರ, ಲೈಲ, ವೈರಿ, ಶೈವ, ಬೈಗು. ಓಕೆ, ಇದನ್ನು ಹೇಳ್ಕೊಂಡು ಪ್ರಾಕ್ಟೀಸನ್ನು ಮಾಡಿ. ಕಾಗುಣಿತದಲ್ಲಿ ಹೇಳ್ಕೊಬೇಕು. ಸುಮ್ಮನೆ ಸೆಳೆ ಆ ಥರ ಎಲ್ಲ ಓದು. ಸಾಕೇತ್ವ ಸೆ, ಲಾಕೇತ್ವ ಳೆ, ಆ ಥರ ಓದಬೇಕು. ನೆಕ್ಸ್ಟ್, ಕೆಳಗಿನ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಿ ಬರೆಯಿರಿ. ಇಲ್ಲೊಂದಷ್ಟು ಪದಗಳನ್ನು ಕೊಟ್ಟಿದ್ದಾರೆ, ಅದನ್ನು ಉಚ್ಚಾರ ಮಾಡಿಕೊಂಡು ಬರಿಬೇಕು. ಕಾಕೇತ್ವ ಕೆ, ನಾಕೇತ್ವ ನೆ, ಕೆನೆ. ಕಾಕೇತ್ವ ದೀರ್ಘ ಕೆ, ಳಾಕೊಂಬುಳ್ಳು, ಕೇಳು. ಕಾಕೈತ್ವ ಕೈ, ದಾಕೊಂಬುದು, ಕೈದು. ಗಾಕೇತ್ವ ಗೆ, ಲಾಕೇತ್ವ ಳೆ, ಯ, ಗೆಳೆಯ. ಗಾಕೇತ್ವ ದೀರ್ಘ ಗೆ, ಟಾಕೊಂಬೂಟು, ಗೇಟು. ಚಾಕೇತ್ವ ಚೇ, ಳಾಕೊಂಬುಳ್ಳು, ಚೇಳು. ಜಾಕೈತ್ವ ಜೈ, ನಾಕೊಂಬೂನು, ಚೈನು. ತಾಕೈತ್ವ ತೈ, ಥ ಕ, ಥೈ ತಕ. ಮಾಕೈತ್ವ ಮೈ, ಮ ರೇ, ಮೈಮರೆ. ನಾಕೊಂಬಿನೆಳಿ ನೂ, ರಾಕೊಂಬೂರು, ನೂರು. ಪಾಕೈತ್ವ ಪೈ, ಪಾಕೊಂಬು ಪು, ಪೈಪು. ಕಾಕೈತ್ವ ಕೈ, ದಾಗುಡ್ಸು the, ಕೈದಿ. ಇನ್ನೊಂದ್ಸಲ ಓದ್ತೀನಿ ನೋಡ್ಕೊಳ್ಳಿ. ಕೆನೆ, ಕೇಳು, ಕೈದು, ಗೆಳೆಯ. ಗೇಟು, ಚೇಳು, ಚೈನು, ತೈತಕ, ಮೈಮರೆ, ನೂರು, ಪೈಪು, ಕೈದಿ. ನೆಕ್ಸ್ಟು ಮಕ್ಕಳೇ, ಕೊಟ್ಟಿರುವ ವಾಕ್ಯಗಳನ್ನು ಓದಿ ಬರೀರಿ. ಇಲ್ಲೊಂದಷ್ಟು ವಾಕ್ಯ ಕೊಟ್ಟಿದ್ದಾರೆ, ಅದನ್ನು ಓದ್ಕೊತ ಬರಿಬೇಕು. ನಾನು ಫಸ್ಟು ಕಾಗುಣಿತಾಕ್ಷರದಲ್ಲಿ ಓದ್ತೀನಿ, ಆಮೇಲೆ ವಾಕ್ಯವನ್ನು ಓದ್ತೀನಿ. ಕಾಕೇತ್ವರೆ, ರಾಕೇತ್ವರೆ, ಯತಲ್ಕಟ್ಟು ಯ, ಕೆರೆಯ. ಏ ರಾಗುಡ್ಸೂರಿ, ಯತಲ್ಕಟ್ಟು ಯ, ಏರಿಯ. ಮಾಕೇತ್ವ ದೀರ್ಘ ಮೇ, ಲಾಕೇತ್ವ ಲೇ.
ಮೇಲೆ. ಮಾಕೇತ್ವ ದೀರ್ಘ ಮೇ, ಕಾಕೇತ್ವ ಕೆ, ಮೇಕೆ. ಈ ದಾಕೇತ್ವ ದೆ, ಇದೆ. ಕೆರೆಯ ಏರಿಯ ಮೇಲೆ ಮೇಕೆ ಇದೆ. ಇನ್ನೊಂದ್ಸಲ ಓದ್ತೀನಿ ನೋಡಿ. ಕೆರೆಯ ಏರಿಯ ಮೇಲೆ ಮೇಕೆ ಇದೆ. ಓಕೆ, ನೆಕ್ಸ್ಟ್ ಸಾಕೈತ್ವ ಸೈ, ನಾಗುಡ್ಸು ನಿ, ಕತಲ್ಕಟ್ಟು ಕ, ರಾಕೊಂಬೂರು, ಸೈನಿಕರು. ದಾಕೇತ್ವ ದೀರ್ಘ ದೇ, ಶ, ಶತಲ್ಕಟ್ಟು ಶ, ದತಲ್ಕಟ್ಟು ದ, ದೇಶದ ಗ. ಕತಲ್ಕಟ್ಟು ಗ, ಡಾಗುಡ್ಸು ಡಿ, ಗಡಿ. ಕಾ ಕೆಳಿ ಕ, ಯಾಕೊಂಬು ಯು, ವಾತಲ್ಕಟ್ಟು ವ, ವಾತಲ್ಕಟ್ಟು ವ, ರಾಕೊಂಬೂರು, ಕಾಯುವವರು. ಕಾಯುವವರು. ಸೈನಿಕರು ದೇಶದ ಗಡಿ ಕಾಯುವವರು. ನೆಕ್ಸ್ಟ್ ನಾಗುಡ್ಸು ದೀರ್ಘ ನೀ, ರಾಗುಡ್ಸು ರಿ, ಗಾಕೇತ್ವಾಗೆ, ನೀರಿಗೆ. ನಾಕೈತ್ವ ನೈ, ದಾಗುಡ್ಸು the, ಲಾಕೇತ್ವ ಲೆ, ನೈದಿಲೆ. ಶ ಕೊಟ್ಟರು ಸುಳಿ ಶ್ರು, ಸೊನ್ನೆ, ಗಾಕಿಳಿ ಗ, ರ, ಶೃಂಗಾರ. ಓಕೆ, ನೀರಿಗೆ ನೈದಿಲೆ ಶೃಂಗಾರ. ಏನಿದೆ? ನೀರಿಗೆ ನೈದಿಲೆ ಶೃಂಗಾರ. ಸೊ ಇಲ್ಲಿಂದ ಓದ್ತೀನಿ ನೋಡ್ಕೊಳ್ಳಿ. ಕೆರೆಯ ಏರಿಯ ಮೇಲೆ ಮೇಕೆ ಇದೆ. ಸೈನಿಕರು ದೇಶದ ಗಡಿ ಕಾಯುವವರು. ನೀರಿಗೆ ನೈದಿಲೆ ಶೃಂಗಾರ. ಸೊ ಹೇಳ್ಕೊಂತ ಇದನ್ನು ಕಾಪಿ ಮಾಡಿ ಬರೀಬೇಕಮ್ಮ. ಇದನ್ನು ಹೋಮ್ವರ್ಕ್ ಅಂತ ಕೊಟ್ಟಿದ್ದೀನಿ. ಸೊ ಇದನ್ನು ಬರೀರಿ. ಸೊ ಇಲ್ಲಿವರೆಗೂ ಐತ್ವವರೆಗೂ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಆ ಲೆಟರ್ಸ್ಗಳನ್ನ ಪ್ರಾಕ್ಟೀಸ್ ಮಾಡಿ, ಜೊತೆಗೆ ವರ್ಡ್ಸ್ಗಳನ್ನ ಬರೆಯೋದನ್ನು ಪ್ರಾಕ್ಟೀಸನ್ನು ಮಾಡಿ. ಕಾಕೇತ್ವ ಕೆ ಅಂದಿದ ತಕ್ಷಣ ಅದನ್ನು ಬರಿಬೇಕು. ಕಾಕೇತ್ವ ದೀರ್ಘ ಕೆ ಅಂದಿದ ತಕ್ಷಣ ಬರೆಯೋದನ್ನು ಪ್ರಾಕ್ಟೀಸ್ ಮಾಡಿ. ಆವಾಗ ನಿಮಗೆ ಕಾಗುಣಿತ ನೀಟಾಗಿ ಬರೋವಂಥದ್ದು ಮಕ್ಕಳೇ. ಓಕೆ ಮಕ್ಕಳೇ, ಇಲ್ಲಿವರೆಗೂ ಪ್ರಾಕ್ಟೀಸನ್ನು ಮಾಡಿ. Thank you.